ಹಾಯ್ ಫ್ರೆಂಡ್ಸ್, ನಾನು ಜೋಳದ ನುಚ್ಚು ಅಥವಾ ಅಂಬ್ಲಿ ಜೊತೆ ಮಜ್ಜಿಗೆ ಸಾರು ಮಾಡೋದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಜೋಳ ಒಂದು ಬಟ್ಲ ನೆನೆ ಹಾಕಿದ್ದೆ ಫ್ರೆಂಡ್ಸ್, ರಾತ್ರಿ ನೆನೆ ಹಾಕಬೇಕು. ಈ ಥರ ಜೋಳ ಹೊರಗೆ ನುಚ್ಚು ಒಡಿಸ್ತೀವಲ್ಲ, ನಾನು ಈ ಥರ ಮನೆಯಲ್ಲೇ ಜೋಳದ್ದು ಈ ಥರ ಒಂದು ಬಟ್ಲಾಗದಾಗ ಇಷ್ಟು ಜೋಳ ರಾತ್ರಿ ನೆನೆ ಇಟ್ಟಿದ್ದೆ ಫ್ರೆಂಡ್ಸ್ ಜೋಳನ. ಅದು ಬೆಳಿಗ್ಗೆ ಎದ್ದ ತಕ್ಷಣ ನಾವು ಮಿಕ್ಸಿ ಮಾಡ್ಕೊಂಡು ಮಾಡಿದೆ, ಚೆನ್ನಾಗಿ ಬಂತು ನೋಡಿ ಫ್ರೆಂಡ್ಸ್. ನೀವು ಮಾಡಿ ನೋಡಿ. ಮಿಕ್ಸಿ ಹಾಕ್ಕೊತೀನಿ ನೋಡಿ. ಮಿಕ್ಸಿ ಈ ಥರ ಹಾಕ್ಕೊಂಡೆ. ನಾವು ಹೊರಗೆ ನುಚ್ಚು ಹೊಡೆಸಿಡ್ತೀವಲ್ಲ, ಸುಮ್ಮನೆ ಅವು ಇದಾಗ್ಬಿಡ್ತೈತಿ, ಹುಳ ಪುಳ ಆಗ್ಬಿಡ್ತವೆ. ಒಂದು ಸರಿ ಮಾಡ್ತಾ ಇರ್ತೀವಿ. ಈ ಥರ ಮನೆಯಲ್ಲೇ ಜೋಳ ನೆನೆ ಹಾಕಿ ಈ ಥರ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಈಗ ಕುದಿಯೋಕೆ ಇಡ್ತಾಯಿದ್ದೀನಿ. ಚೆನ್ನಾಗಿ ಬಂತು ಫ್ರೆಂಡ್ಸ್. ಇದಕ್ಕೆ ಮಜ್ಜಿಗೆ ಸಾರು ಮಾಡಿದ್ದೆ, ಮುಂದೆ ತೋರಿಸ್ತೀನಿ ಮಜ್ಜಿಗೆ ಸಾರು ನೋಡಿ. ಈ ಥರ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಮತ್ತೆ ಇಲ್ಲಿ ಮಾಡಿದೆ ನೋಡಿ, ಈ ಥರ ಬರುತ್ತೆ. ಒಂದ್ಸರಿ ಮಾಡಿ ನೋಡಿ ಫ್ರೆಂಡ್ಸ್, ಕಮೆಂಟ್ಸ್ ಮಾಡಿ ಯಾವ ಥರ ಬಂತು ಅನ್ನೋದು. ರಾತ್ರಿ ಒಂದು ಬಟ್ಲ ಜೋಳ ನೆನೆ ಹಾಕಿ ಬೆಳಿಗ್ಗೆ ಮಿಕ್ಸಿ ಮಾಡ್ಕೊರಿ. ಆಮೇಲೆ ಈ ಥರ ನೀರು ಹಾಕಿ ನಮ್ಗೆ ಈ ಥರ ಬಂತು ನೋಡಿ ಫ್ರೆಂಡ್ಸ್. ನಾನು ಅಳತಿ ಮಾಡಿಲ್ಲ, ಒಂದು ಬಟ್ಲ ಜೋಳ ಅಷ್ಟೇ. ನೀರು ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೋಬಹುದು ಫ್ರೆಂಡ್ಸ್. ಇನ್ನೂ ಗಟ್ಟಿ ಬರುತ್ತೆ ಇದು. ನಾನು ಇಷ್ಟು ಮಾಡಿದ್ದೀನಿ ಈಗ ಊಟದ ಟೈಮ್ ಅಂತ. ಚೆನ್ನಾಗಿ ಬರ್ತೈತಿ, ಇನ್ನೂ ಗಟ್ಟಿ ಆಗುತ್ತೆ. ಮಸ್ತ್ ಬಂತು, ಸೂಪರ್ ಆಯಿತು ಫ್ರೆಂಡ್ಸ್, ಟೇಸ್ಟ್ ಇತ್ತು ನೋಡಿ. ನೀವು ಒಂದ್ಸರಿ ಮಾಡಿ ನೋಡಿ. ನೋಡಿ ಈಗ ಲಾಸ್ಟ್ ಫೈನಲ್ ಸಣ್ಣ ಉರಿ ಇಟ್ಟು ಒಂದು ಸ್ವಲ್ಪ ಇದು ಮಾಡಿದೆ, ಬೇಯಕ್ಕಿಟ್ಟಿದ್ದೆ. ಆಯ್ತು ನೋಡಿ ಫ್ರೆಂಡ್ಸ್. ಇದು ಮಜ್ಜಿಗೆ ಸಾರು ಮಾಡಿದ್ದೀನಿ ನಾನು. ಮಜ್ಜಿಗೆ ಸಾರು ಈ ಥರ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇದು ಅಂಬ್ಲಿ, ಜೋಳದ ನುಚ್ಚು ಅಥವಾ ಅಂಬ್ಲಿ, ನೀವೇನಂತೀರ ಕಮೆಂಟ್ಸ್ ಮಾಡಿ. ಬಿಸಿಲಿಗೆ ಚೆನ್ನಾಗಿ ಆರೋಗ್ಯಕ್ಕೆ ಒಳ್ಳೆಯದು, ಮಕ್ಕಳಿಗೆ ಈ ಥರ ಉಣಿಸ್ಬೇಕಂತ ನಾನು ಈ ಥರ ಮಾಡಿದ್ದೆ. ಇವತ್ತು ಸಂಡೇ ಇತ್ತು ಅಲ್ಲ, ಮಕ್ಕಳು ಮನೆಯಲ್ಲಿದ್ವು ನೋಡಿ. ಈಗ ಮೊಸರು ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ ನಾನು ಮಿಕ್ಸಿಗೆ ಹಾಕ್ಕೊತ ಇದ್ದೀನಿ. ಮೊಸರು ಮಿಕ್ಸಿಗೆ ಹಾಕ್ಕೊಂಡೆ, ಅದಕ್ಕೆ 2 ಮೆಣಸಿನ್ಕಾಯಿ, ನಮ್ಮ ಖಾರಕ್ಕೆ ಎಷ್ಟು ಬೇಕು, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಇದನ್ನಿಷ್ಟು ಮಿಕ್ಸಿ ಮಾಡ್ಕೊಂಡು ನೋಡಿ ಮಿಕ್ಸಿ ಮಾಡ್ಕೊಂಡೆ.
ಗಿರ್ರ ಅನ್ಸೋದಷ್ಟೇ.
ಎಣ್ಣೆ ಹಾಕ್ಯಂಡೆ ಒಗ್ಗರಣೆಗೆ, ಮಜ್ಜಿಗೆ ಸಾರು ಒಗ್ಗರಣೆಗೆ ಸಾಸಿವೆ ಜೀರಿಗೆ ಹಾಕಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಹಾಕಿ ಈಗ ಮಿಕ್ಸಿ ಮಾಡಿಟ್ಟಿದ್ನೆಲ್ಲ ಜಾರ್ನಾಗ ನೋಡಿ, ಅದು ಆರಿದ ಮೇಲೆ ಸ್ವಲ್ಪ ಈ ಥರ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಸೂಪರ್ ಮಜ್ಜಿಗೆ ಸಾರಾಯಿತು. ಭಾಳ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ರಾತ್ರಿ ಜೋಳ ನೆನೆ ಹಾಕಿ ಒಂದು ಬಟ್ಲ ಹೇಗೆ ಬಂತು ಕಮೆಂಟ್ಸ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ಸ್ ಮಾಡಿ ನೀವು ಯಾವ ಥರ ಮಾಡ್ತೀರಾ. Thank you friends, thank you.